ಅಂಗಡಿ ಮೇಲೆಲ್ಲ ಗುಡ್ಡ ಪೂರ್ತಿ ಕುಸಿದು ಬಿಟ್ಟದೆ. ರೋಡ್ ಪೂರಾ ಸ್ಟಾಪ್, ರೋಡ್ ಪೂರಾ ಬಂದಾಗದೆ. ಇಂಪಾರ್ಟೆಂಟ್ ಯಾರೂ ಬರಲಿಲ್ಲ ಆಗಿದ್ರೆ ಇಂಥ ಇಲ್ಲಿ ಮಾಡ್ಬೇಕಿತ್ತು ಸರ್ ಸುದ್ದಿ. ಮತ್ತು ಗುಡ್ಡ ಕುಸಿತಾ ಇದೆ, ಇಲ್ಲಿ ಕುಸಿತಾ ಇದೆ. ಇಲ್ಲಿ ಸಮೀಪ ಇದ್ದೀನಿ ಸರ್ ನಾ ಗೊತ್ತು. ಹೈವೇ, ರಾಷ್ಟ್ರೀಯ ಹೆದ್ದಾರಿ, ಗಂಗಾವಳಿ ಸೇತುವೆ ಆದ ತಕ್ಷಣ. ಹೌದು ಸರ್, ಪೂರಾ ಇದೊಂದು Breaking News ಮಾಡ್ಬೇಕಿತ್ತು ಸರ್, ನಮ್ದು ಯಾರೂ ಬರಲಾಗಿದ್ರಿ. ನಾನು ಕಳಿಸ್ದೆ, ವಿಡಿಯೋ ಕಳಿಸ್ತಾ ಇದ್ದೀನಿ ನಿಮಗೆ. ಸುದ್ದಿ ಒಂಚೂರು ನಾನು ಹೇಳಿದೆ ನಿಮಗೆ, ಈಗ ಸುದ್ದಿನೂ ಸಣ್ಣ ಸಣ್ಣ ಹೊಡಿತಾ ಇದ್ದೀನಿ. ಆ, ಗಂಗಾವಳಿ ಸೇತುವೆ ಈ ಕಡೆಗೆ ಟ್ಯಾಂಕರ್ ಅಂತೂ ನೀರಿನಲ್ಲಿ ಹೋಗಿದೆ. ಟ್ಯಾಂಕರ್ ಹೋಗಿದೆ ಮತ್ತು ಒಂದು ಕುಟುಂಬ ಪೂರ್ತಿ ಅಲ್ಲೇ ಇತ್ತು ಅಂಗಡಿ ಒಳಗೆ. ಒಂದು ಲಕ್ಷ್ಮಣ ಅಂಗಡಿ ಅಂತ ಒಂದಿತ್ತು. ಆ ಅಂಗಡಿಯವರು ಪೂರ್ತಿ ಎಷ್ಟು ಜನರು ಜೀವಂತ ಸಮಾಧಿ ಆಗಿರ್ಬೇಕು ಸರ್. ಫ್ಯಾಮಿಲಿ
ಆ ಮುಂದಕ್ಕೆ ಗಾಡಿ ಟಾಪ್ ಇತ್ತು ಆವಾಗ, ಈಗ ಗಾಡಿ ಟಾಪ್ ಕಾಣುದಿಲ್ಲ ಕಾಣ್ತದೆ. ಅಲ್ಲಿ ರೇತಿಯಲ್ಲಿ ಹೋಗಿತ್ತೇನೆ.
ಅಂಗಡಿ ಮೇಲೆಲ್ಲ ಗುಡ್ಡ ಪೂರ್ತಿ ಕುಸಿದು ಬಿಟ್ಟದೆ. ರೋಡ್ ಪೂರಾ ಸ್ಟಾಪ್, ರೋಡ್ ಪೂರಾ ಬಂದಾಗದೆ. ಇಂಪಾರ್ಟೆಂಟ್ ಯಾರೂ ಬರಲಿಲ್ಲ ಆಗಿದ್ರೆ ಇಂಥ ಇಲ್ಲಿ ಮಾಡ್ಬೇಕಿತ್ತು ಸರ್ ಸುದ್ದಿ. ಮತ್ತು ಗುಡ್ಡ ಕುಸಿತಾ ಇದೆ, ಇಲ್ಲಿ ಕುಸಿತಾ ಇದೆ. ಇಲ್ಲಿ ಸಮೀಪ ಇದ್ದೀನಿ ಸರ್ ನಾ ಗೊತ್ತು. ಹೈವೇ, ರಾಷ್ಟ್ರೀಯ ಹೆದ್ದಾರಿ, ಗಂಗಾವಳಿ ಸೇತುವೆ ಆದ ತಕ್ಷಣ. ಹೌದು ಸರ್, ಪೂರಾ ಇದೊಂದು Breaking News ಮಾಡ್ಬೇಕಿತ್ತು ಸರ್, ನಮ್ದು ಯಾರೂ ಬರಲಾಗಿದ್ರಿ. ನಾನು ಕಳಿಸ್ದೆ, ವಿಡಿಯೋ ಕಳಿಸ್ತಾ ಇದ್ದೀನಿ ನಿಮಗೆ. ಸುದ್ದಿ ಒಂಚೂರು ನಾನು ಹೇಳಿದೆ ನಿಮಗೆ, ಈಗ ಸುದ್ದಿನೂ ಸಣ್ಣ ಸಣ್ಣ ಹೊಡಿತಾ ಇದ್ದೀನಿ. ಆ, ಗಂಗಾವಳಿ ಸೇತುವೆ ಈ ಕಡೆಗೆ ಟ್ಯಾಂಕರ್ ಅಂತೂ ನೀರಿನಲ್ಲಿ ಹೋಗಿದೆ. ಟ್ಯಾಂಕರ್ ಹೋಗಿದೆ ಮತ್ತು ಒಂದು ಕುಟುಂಬ ಪೂರ್ತಿ ಅಲ್ಲೇ ಇತ್ತು ಅಂಗಡಿ ಒಳಗೆ. ಒಂದು ಲಕ್ಷ್ಮಣ ಅಂಗಡಿ ಅಂತ ಒಂದಿತ್ತು. ಆ ಅಂಗಡಿಯವರು ಪೂರ್ತಿ ಎಷ್ಟು ಜನರು ಜೀವಂತ ಸಮಾಧಿ ಆಗಿರ್ಬೇಕು ಸರ್. ಫ್ಯಾಮಿಲಿ ಇರ್ತಿದ್ರಂತೆ.
ಆ ಮುಂದಕ್ಕೆ ಗಾಡಿ ಟಾಪ್ ಇತ್ತು ಆವಾಗ, ಈಗ ಗಾಡಿ ಟಾಪ್ ಕಾಣುದಿಲ್ಲ ಕಾಣ್ತದೆ. ಅಲ್ಲಿ ರೇತಿಯಲ್ಲಿ ಹೋಗಿತ್ತೇನೆ.